ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸದ್ಯಕ್ಕೆ ಭಟ್ಕಳದ ಶ್ರೀ ನಿಚ್ಚಲಮಕ್ಕಿ ತಿರುಮಲ ವೆಂಕಟರಮಣ ದೇವಸ್ಥಾನದಲ್ಲಿದ್ದೇನೆ. ನಾಡ್ದು ಹೋದ್ರೆ 10ನೇ ತಾರೀಕು ವೈಕುಂಠ ಏಕಾದಶಿ ಇದೆ. ಅವತ್ತು ಇಲ್ಲಿ ವಿಶೇಷವಾದ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಜರುಗುತ್ತೆ. ಸೊ ಆ ಕಾರಣಕ್ಕಾಗಿ ಇವತ್ತೊಂದು ವಿಶೇಷವಾದಂಥ ದ್ವಾರವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಅಂದ್ರೆ ಆ ದ್ವಾರದ ಮೂಲಕ ಭಕ್ತಾದಿಗಳು ಪ್ರವೇಶ ಮಾಡಿ, ಅಂದ್ರೆ ದಕ್ಷಿಣದ ದ್ವಾರ ಅದು, ಅಲ್ಲಿಂದ ಪ್ರವೇಶ ಮಾಡಿ ಉತ್ತರದ ದ್ವಾರದಲ್ಲಿ ಸ್ವಾಮಿಯ ಉತ್ಸವ ಮೂರ್ತಿ ಇರುತ್ತೆ. ಆ ಉತ್ಸವ ಮೂರ್ತಿಗೆ ಕೈ ಮುಗಿದು ಅಲ್ಲಿಂದ ವಾಪಸ್ ಎಕ್ಸಿಟ್ ಆಗುವಂತ ಒಂದು ವಾಡಿಕೆ. ಅದು ಅತ್ಯಂತ ಪವಿತ್ರವಾದ ದಿನ ಅಂತ ಪರಿಗಣಿಸಲಾಗುತ್ತೆ. ಮತ್ತು ಅವತ್ತು ವೈಕುಂಠ ದ್ವಾರವನ್ನ ಪ್ರವೇಶ ಮಾಡಿದ್ರೆ, ಅಂದ್ರೆ ಉತ್ತರ ದ್ವಾರದಲ್ಲಿ ಶ್ರೀ ಸ್ವಾಮಿಯ ದರ್ಶನವನ್ನು ಮಾಡಿದ್ರೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ಒಂದು ಮಾತುಗಳು ಅಥವಾ ನಂಬಿಕೆ ಕೂಡ ಇದೆ. ಸೊ ಈಗ ಸದ್ಯಕ್ಕೆ ನಾನು ಆ ದ್ವಾರ ನಿರ್ಮಾಣದ ಬಗ್ಗೆ ಮತ್ತು ಇವತ್ತು ಯಾವ ರೀತಿ ಈ ಒಂದು ದೇವಸ್ಥಾನ ಒಂದಷ್ಟು ಅಲಂಕಾರಗೊಂಡಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತೀನಿ. ಇಲ್ಲಿ ನಾಡ್ದು ಅಂತ ಹೇಳಿದ್ರೆ 10ನೇ ತಾರೀಕು ವೈಕುಂಠ ಏಕಾದಶಿಯ ಪ್ರಯುಕ್ತವಾಗಿ ವಿಶೇಷವಾದಂಥ ಪೂಜಾ ವಿಧಿವಿಧಾನಗಳು ಮತ್ತು ಶ್ರೀ ತಿರುಮಲ ವೆಂಕಟರಮಣನ ದರ್ಶನದ ಒಂದು ಕಾರ್ಯಕ್ರಮ ಇದೆ. ಅದು ದಕ್ಷಿಣ ದ್ವಾರದಿಂದ ಭಕ್ತಾದಿಗಳ ಪ್ರವೇಶಕ್ಕೆ ಅನುವು ಮಾಡಿಕೊಡಲಾಗುತ್ತೆ ಮತ್ತು ಉತ್ತರದ ದ್ವಾರದಲ್ಲಿ ಶ್ರೀದೇವರು ಉಯ್ಯಾಲೆ ಮೇಲೆ ಕುಳ್ಳಿರಿಸಿ ಅಲ್ಲಿ ಶ್ರೀದೇವರ ದರ್ಶನಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಲಾಗುತ್ತೆ. ಅದರಲ್ಲೂ ವಿಶೇಷವಾಗಿ ದಕ್ಷಿಣ ದ್ವಾರವನ್ನ ತುಂಬ ವಿಶೇಷವಾದಂಥ ಒಂದು ಗುಹೆಯ ಮಾದರಿಯ ದ್ವಾರವನ್ನು ನಿರ್ಮಿಸ್ತಾರೆ. ಅದು ಇಲ್ಲಿಯ ಸ್ಥಳೀಯ ಕೆಲವು ಕುಶಲಕರ್ಮಿಗಳು ಆ ಒಂದು ದ್ವಾರವನ್ನು ನಿರ್ಮಾಣವನ್ನು ಮಾಡ್ತಾರೆ. ಆ ಒಂದು ದ್ವಾರಕ್ಕೆ ಯಾವ್ಯಾವ ಪರಿಕರಗಳನ್ನು ಉಪಯೋಗಿಸಿಕೊಂಡು ಆ ದ್ವಾರವನ್ನು ನಿರ್ಮಾಣ ಮಾಡ್ತಾರೆ ಅನ್ನೋದನ್ನು ತೋರಿಸ್ತೀನಿ. ತುಂಬ ವಿಶೇಷವಾಗಿರುತ್ತೆ. ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಈ ಸೊಪ್ಪನ್ನು ಯೂಸ್ ಮಾಡಿಕೊಂಡು ದ್ವಾರ ಮಾಡೋದು. ಇದು ಭರಣಿ ಮರದ ಸೊಪ್ಪಿದು. ಇದು ಶ್ರೀ ವೆಂಕಟರಮಣ ದೇವಸ್ಥಾನ ಮತ್ತು ಆ ದೇವಸ್ಥಾನದ ಬಲಭಾಗ ಇದು. ಇದು ದಕ್ಷಿಣದ ಭಾಗ, ಬಲಭಾಗ. ಇಲ್ಲಿ ದ್ವಾರ ನಿರ್ಮಾಣ ಆಗುತ್ತೆ. ನೋಡಿ, ಏನೆಲ್ಲ ಯೂಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ನೋಡಿ, ಇದು ಬೆತ್ತ ಇದು. ಆನಂತರ ನಿಮಗೆ ಇಲ್ಲೇನು ನಿಲ್ಸಿದಾರಲ್ಲ, ಇದು ಅಡಿಕೆ ಮರ, ಜೊತೆಗೆ ಇದು ಭರಣಿಯ ಸೊಪ್ಪು. ಇದು ಹೊರಭಾಗದ್ದು ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ನೋಡಿ, ಇಲ್ಲೆಲ್ಲ ಕೆಲಸ ಮಾಡ್ತಾ ಇದಾರಲ್ಲ ಇವರು ಗೊರಟೆಯವರು.
ಈ ತರ ಧಾರ್ಮಿಕ ಕಾರ್ಯಗಳಿಗೆ ಅಂದ್ರೆ ಈ ಅಡಿಕೆ ಮರದ ಕಮಾನನ್ನು ಕೂಡ ಅತ್ಯಂತ ಸುಂದರವಾಗಿ ಮಾಡ್ತಾರೆ ಇವರು. 14ರಿಂದ ಒಟ್ಟು 18 ಜನರ ಒಂದು ತಂಡ ಅವಿರತವಾಗಿ ಈ ಕೆಲಸವನ್ನು ಮಾಡುತ್ತೆ. ಅದು ನೈಟ್ ಟೈಮಲ್ಲಿ, ಲೈಕ್ ಡೇ ಅಲ್ಲಿ ಅವರೆಲ್ಲ ಅವ್ರದ್ದೇ ಆದಂತ ಕೆಲಸಗಳಿವೆ. ಅವರು ಆ ಕೆಲಸವನ್ನೆಲ್ಲ ಮಾಡಿಕೊಂಡು ಸಂಜೆ ಟೈಮಲ್ಲಿ ಬರ್ತಾರೆ. ಅವರು ಬಂದು ಈ ದ್ವಾರದ ಕೆಲಸವನ್ನ ಮಾಡ್ತಾರೆ. ಅವತ್ತಿನ ದಿನ ಅಂತ ಹೇಳಿದ್ರೆ ಆ ವೈಕುಂಠ ಏಕಾದಶಿಯ ದಿನ ಆ ದ್ವಾರವನ್ನ ನೋಡೋದು ಮತ್ತು ಅದನ್ನು ಪ್ರವೇಶ ಮಾಡೋದು ಎರಡೂ ಕೂಡ ಅತ್ಯಂತ ಖುಷಿಯನ್ನು ಕೊಡುತ್ತೆ. ನೋಡಿ, ಪಕ್ಕಾ ಗುಹೆ ಅಂತ ಅನ್ಸುತ್ತೆ. ಒಳಗಡೆ ಹೋಗ್ತೀನಿ ಬನ್ನಿ. ನೋಡಿ, ಇಷ್ಟು ಸುಂದರವಾಗಿ ಈ ಒಂದು ದ್ವಾರದ ನಿರ್ಮಾಣ ಆಗಿದೆ. ಪಕ್ಕ ಒಳಗಡೆ ಹೋಗ್ತಾ ಹೋಗ್ತಾ ದಟ್ಟಡವಿಯಲ್ಲಿ ಕಾಡಲ್ಲಿ ಸಾಕ್ತಾ ಇದ್ದೀವಿ ಅಂತ ಅನ್ಸುತ್ತೆ. ಅಷ್ಟು ವಿಶಿಷ್ಟವಾಗಿದೆ ನೋಡಿ. ಎಲ್ಲ ಒಳಗೆ ಹೊರಗೆ ಎಲ್ಲ ಕಡೆಯೂ ಅಟ್ ಅ ಟೈಮ್ ಒಂದೇ ಸಮಯದಲ್ಲಿ ಕೆಲಸ ಆಗ್ತಾ ಇದೆ. ಒಂಚೂರು ಮೇಲೆ ಹಿಡಿಯೋಣ. ನೋಡಿ, ಮೇಲ್ಗಡೆ ಎಲ್ಲ ಎಲ್ಲ ಭರಣಿ ಮರದ ಎಲೆಗಳಿದು. ಒಂದ್ 5 ಮೀಟರ್ ಅದ ಇದು. ಒಟ್ಟಾರೆಯಾಗಿ ಒಟ್ಟು ಒಂದು 5-6 ಮೀಟರ್ ಅಂತ ಅನ್ಸುತ್ತೆ, ಅಷ್ಟು ಡಿಸ್ಟೆನ್ಸ್ ಇದೆ. ಆನಂತರ ಇದು ದೇವಸ್ಥಾನದ ದಕ್ಷಿಣದ ದ್ವಾರ ಇದು. ವೈಕುಂಠ ಏಕಾದಶಿಯ ಸಂದರ್ಭದಲ್ಲಿ ಈ ದ್ವಾರದಲ್ಲಿ ಪ್ರವೇಶವನ್ನು ಕಲ್ಪಿಸಿಕೊಡ್ತಾರೆ ಭಕ್ತರಿಗೆ. ದೀಪಾಲಂಕಾರಗಳನ್ನು ಕೂಡ ಮಾಡಿದ್ದಾರೆ ನೋಡಿ. ಇದು ದೇವಸ್ಥಾನದ ಒಂದು ಕಾರ್ನರ್ ಇದು. ತುಂಬಾ ಅದ್ಭುತವಾಗಿ ದೀಪದ ಅಲಂಕಾರವನ್ನು ಮಾಡಿದ್ದಾರೆ ಇಲ್ಲಿ. ಇನ್ನೂ ಒಂದು ಅಲಂಕಾರ ಇಲ್ಲಿ ಬಾಕಿ ಇದೆ. ನಾಳೆ ಹೂವಿನ ಅಲಂಕಾರವೂ ಕೂಡ ಆಗುತ್ತೆ. ಈಗ ಸದ್ಯಕ್ಕೆ ದ್ವಾರ ನಿರ್ಮಾಣ ಮತ್ತು ದೀಪಾಲಂಕಾರಗಳೆಲ್ಲ ಆಗಿದೆ. ಅತ್ಯಂತ ಹೊಳಪಾಗಿ ದೇವಸ್ಥಾನ ಈಗ ಸದ್ಯಕ್ಕೆ ಕಂಗೊಳಿಸ್ತಾ ಇದೆ. ಈಗ ಸದ್ಯಕ್ಕೆ ನಾನು ಗರ್ಭಗುಡಿಯ ಎದುರುಗಡೆ ಇದ್ದೀನಿ. ಲೈಕ್ ಈಗ ಟೈಮ್ ಆಗಿರೋ ಕಾರಣಕ್ಕೆ ಈಗ ಸದ್ಯಕ್ಕೆ 9 ಗಂಟೆ ಆಗಿದೆ. ಈಗ ಗರ್ಭಗುಡಿಯ ದ್ವಾರವನ್ನು ಮುಚ್ಚಿದ್ದಾರೆ. ಈಗ ಸ್ನೇಹಿತರೆ, ಇದು ನೈಟಲ್ಲಿ ನೋಡಿ ಹೀಗೆ ಕಾಣಿಸುತ್ತೆ. ಒಂದು ನಮ್ಮ ಹಿಂದಿನ ಗುರುಗಳಾದ ಆತ್ಮಾನಂದ ಸರಸ್ವತಿ ಸ್ವಾಮೀಜಿಗಳ ವಿಗ್ರಹ, ಮತ್ತೊಂದು ಶ್ರೀ ರಾಮಾನುಜಾಚಾರ್ಯ ಇವರ ವಿಗ್ರಹ ಇದೆ ಇಲ್ಲಿ. ನೈಟಲ್ಲಿ ಅಷ್ಟು ಸ್ಪಷ್ಟವಾಗಿ ಕಾಣದೇ ಇರ್ಬೋದು, ಬಟ್ ನೈಟಲ್ಲಿ ಓವರಾಲ್ ಆಗಿ ಹಿಂಗೆ ಕಾಣಿಸುತ್ತೆ. ಜೊತೆಗೆ ಇಲ್ಲಿ ಹನುಮಂತನ ಗುಡಿ ಕೂಡ ಇದೆ ನೋಡಿ. ಇದು ಹನುಮಂತನ ಗುಡಿ ಇದು. ಸ್ನೇಹಿತರೆ, ಹಾಗೆ ದಕ್ಷಿಣ ದ್ವಾರದಿಂದ ಬಂದು ಆನಂತರ ವೈಕುಂಠ ದ್ವಾರದಲ್ಲಿ ಅವತ್ತು ಪೂಜೆ ವಿಧಿವಿಧಾನಗಳೆಲ್ಲ ಆಗಿ ಆ ನಂತರದಲ್ಲಿ ಈ ವೈಕುಂಠ ದ್ವಾರ ಇದೆಯಲ್ಲ, ಇಲ್ಲಿ ಶ್ರೀ ದೇವರನ್ನ ಒಂದು ಉಯ್ಯಾಲೆಯಲ್ಲಿ ಕೂರಿಸಿ ಇಲ್ಲಿ ಒಂದು ಪೂಜೆ ಆಗುತ್ತೆ. ಕರೆಕ್ಟಾಗಿ ಇದೇ ಜಾಗದಲ್ಲಿ ಬರುತ್ತೆ. ಇಲ್ಲಿ ಒಂದು ಉಯ್ಯಾಲೆಯನ್ನ ಹಾಕ್ತಾರೆ. ಇಲ್ಲಿ ಉತ್ಸವ ಮೂರ್ತಿಯನ್ನ ಇಲ್ಲಿ ಆ ಉಯ್ಯಾಲೆಯಲ್ಲಿ ಕೂರಿಸಲಾಗತ್ತೆ. ಆ ದೇವರ ದರ್ಶನವನ್ನ ಪಡ್ಕೊಂಡು ಈ ದ್ವಾರದಿಂದ, ಅಂದ್ರೆ ಇದು ಉತ್ತರದ ದ್ವಾರ, ಇದು ಈ ದ್ವಾರದಿಂದ ಎಕ್ಸಿಟ್ ಆಗ್ತಾರೆ ಭಕ್ತರು. ಇಲ್ಲಿ ತುಂಬಾ ವಿಶೇಷವಾದ ಅಲಂಕಾರಗಳು ಕೂಡ ಇಲ್ಲಿ ಆಗತ್ತೆ. ಆ ಉಯ್ಯಾಲೆ ಬರುತ್ತೆ, ಜೊತೆಗೆ ಆ ಹೂವಿನ ಅಲಂಕಾರಗಳು ತುಂಬಾ ವಿಶೇಷ ರೀತಿಯಲ್ಲಿ ಆಗತ್ತೆ. ಅತ್ಯಂತ ಸುಂದರವಾಗಿ ಯಾವತ್ತು ದೇವಸ್ಥಾನ ಕಂಗೊಳಿಸುತ್ತೆ. ನೋಡಿ, ನಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರು ಬರ್ತಾ ಇದ್ದಾರೆ. ಅವರನ್ನ ಮಾತಾಡಿಸಿ ಇದ್ರ ಬಗ್ಗೆ, ಈ ವೈಕುಂಠ ಏಕಾದಶಿಯ ವಿಶೇಷದ ಬಗ್ಗೆ ಒಂಚೂರು ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ.
ನಮಸ್ಕಾರ. ವೈಕುಂಠ ಏಕಾದಶಿಯ ವಿಶೇಷತೆ ಏನಪ್ಪಾ ಅಂತಂದ್ರೆ, ಸೂರ್ಯನು ಧನುರಾಶಿಯನ್ನ ಪ್ರವೇಶ ಮಾಡಿ ಮಕರ ರಾಶಿಯ ಮಧ್ಯದಲ್ಲಿ, ಮಾರ್ಗ ಮಧ್ಯದಲ್ಲಿ ಬರುವಂತಹ ಏಕಾದಶಿಯನ್ನು ವೈಕುಂಠ ಏಕಾದಶಿಯನ್ನಾಗಿ ಮಾಡಲಾಗುತ್ತೆ. ಅವತ್ತಿನ ದಿನ ವಿಶೇಷವಾಗಿ ಮೋಕ್ಷ ಏಕಾದಶಿ, ಸಂತಾನದ ಏಕಾದಶಿ ಎಂಬುದಾಗಿ ಕೂಡ ಕರೆಯಲಾಗುತ್ತೆ. ಅವತ್ತಿನ ವಿಶೇಷವಾಗಿ ದೇವಸ್ಥಾನದಲ್ಲಿ ಬೆಳಗ್ಗೆ 4 ಗಂಟೆಗೆ ಸರಿಯಾಗಿ ಭಜನಾ ಮಂಡಳಿ ಸಾಯಿ ಭಜನೆಯವರಿಂದ ಭಜನಾ ಕಾರ್ಯಕ್ರಮ ನಡೆಯುತ್ತೆ. ಅದಾದ ನಂತರದಲ್ಲಿ 5:30ಗೆ ಸರಿಯಾಗಿ ಮಹಾಮಂಗಳಾರತಿ, ಮಹಾಪೂಜೆ, ವಿಶೇಷವಾಗಿ ಮಹಾಪೂಜೆ ಆಗುತ್ತೆ. ಎಲ್ಲ ಭಕ್ತಾದಿಗಳು ಕೂಡ ಆ ವಿಶೇಷವಾದಂತಹ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳುವುದೇ ಒಂದು ಸಂಭ್ರಮ. ಹಾಗಾಗಿ ಆ 5:30 ಬೆಳಗಿನ ಜಾವ 5:30 ಸಮಯದಲ್ಲಿ ಎಲ್ಲ ಭಕ್ತಾದಿಗಳು, ಹೆಚ್ಚಿನ ಭಕ್ತಾದಿಗಳು ಬಂದು ಭಗವಂತನ ದರ್ಶನವನ್ನು ಮಾಡಿ, ಯಾಕಂದ್ರೆ ಬ್ರಾಹ್ಮಿ ಮುಹೂರ್ತ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಮುಹೂರ್ತ. ಆ ಮುಹೂರ್ತದಲ್ಲಿ ಭಗವಂತನ ದರ್ಶನವನ್ನು ಮಾಡಿದ್ರೆ ಹೆಚ್ಚಿನ ಫಲ ಸಿಗುತ್ತೆ ಎಂಬುದಾಗಿ ಪುರಾಣದಲ್ಲಿ ಹೇಳಲಾಗುತ್ತೆ. ಅದಕ್ಕೋಸ್ಕರ 5:30 ಮಹಾಪೂಜೆ ಧನುರ್ಮಾಸದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಅಂದ್ರೆ ಬೆಳಗಿನ ಜಾವ ಸೂರ್ಯ ಉದಯವಾಗುವುದಕ್ಕಿಂತ ಮೊದಲನೇ ಇದಾಗಿಯೇ ಭಗವಂತನ ದರ್ಶನವನ್ನು ಮಾಡಿದಾಗ ಅನಂತ ಕೋಟಿಯ ಪುಣ್ಯಗಳು ಕೂಡ ಕೊಡುತ್ತೆ. ಅಂದ್ರೆ 1000 ವರ್ಷಗಳ ಕಾಲ ಭಗವಂತನ ಪೂಜೆ ಮಾಡಿದರೆ ಎಷ್ಟು ಫಲ ಸಿಗುತ್ತೋ ಅಷ್ಟು ಒಂದು ದಿನದ ಧನುರ್ಮಾಸ ಸೇವೆಯಲ್ಲಿ ಸೂರ್ಯ ಉದಯ ಆಗುವುದಕ್ಕಿಂತ ಮೊದಲನೇದಾಗಿಯೇ ಭಗವಂತನ ಆರಾಧನೆ, ಭಗವಂತನ ಪೂಜಾದಿ ಕೈಂಕರ್ಯಗಳಲ್ಲಿ ಪಾಲ್ಗೊಂಡರೆ ಸಾಕು, ಒಂದು ವರ್ಷಕ್ಕೆ ಒಂದು ವರ್ಷ 10,000 ವರ್ಷಗಳ ಕಾಲ ಏನು ಪೂಜೆ ಮಾಡಿದರೆ ಫಲ ಸಿಗುತ್ತೋ ಅಷ್ಟೊಂದು ಫಲ ಒಂದು ದಿನದಲ್ಲಿ ಸಿಗುತ್ತೆ. ಹಾಗಾಗಿ ಭಗವದ್ ಭಕ್ತಾದಿಗಳೇ, ಬೆಳಗಿನ ಜಾವ 5:30ಗೆ ಮಹಾಪೂಜೆಗೆ ಹೆಚ್ಚಿನದಾಗಿ ಭಕ್ತಾದಿಗಳು ಬಂದು ಭಗವಂತನ ದರ್ಶನವನ್ನು ಪಡೆದು ವೈಕುಂಠ ದ್ವಾರ, ಉತ್ತರ ದ್ವಾರದಲ್ಲಿ ಭಗವಂತ ಶ್ರೀದೇವಿ ಭೂದೇವಿ ಸಮೇತನಾಗಿರ್ತಕ್ಕಂಥ ಶ್ರೀ ವೆಂಕಟೇಶ್ವರ ಸ್ವಾಮಿಯು ಉತ್ತರ ದ್ವಾರದಲ್ಲಿ ಪ್ರವೇಶವನ್ನು ಮಾಡಿ ಭಗವಂತ ಉತ್ತರ ದ್ವಾರದಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಭಗವಂತನ ಅನುಗ್ರಹವನ್ನು, ಭಗವಂತನ ದರ್ಶನವನ್ನು ನೀಡುತ್ತಾನೆ. ಎಲ್ಲರೂ ಕೂಡ ಅವತ್ತಿನ ದಿನ ಹೆಚ್ಚಿನದಾಗಿ ಭಗವಂತನ ದರ್ಶನ ಪಡೆದು ಎಲ್ಲರೂ ಕೂಡ ಭಗವಂತನ ಸಾಕ್ಷಾತ್ಕಾರ, ಭಗವಂತನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ಭಕ್ತಾದಿಗಳಲ್ಲಿ ಪ್ರಾರ್ಥನೆ. ಹರೇ ಶ್ರೀನಿವಾಸ.
ನೋಡಿ, ಈಗ ಲೈಟ್ ವ್ಯವಸ್ಥೆ ಮಾಡೋದು ಈಗ ಕರೆಕ್ಟಾಗಿ ಕಾಣಿಸುತ್ತೆ ನೋಡಿ.
ಕಾಸರಗೇರಿ ಗುರುಮಠದಿಂದ ನಮ್ದೇ ದೇವಸ್ಥಾನ ಅಂತ ಹೇಳಿ ಒಂದು ಅವರು ಮಾಡ್ರು.
ಹೌದಾ?
ಅವ್ರಿಗೆ ನಾವು ಹೇಳಿದ್ರು ಮೂಲತಃ ನಾವು ಫಸ್ಟ್ ಮಾಡೋದು, ಮತ್ತೆ ನಮ್ಗೆ ಅದ್ರ ಬಗ್ಗೆ ಅನುಭವ ಇಲ್ಲ. ಆ ದೇವರು ಯಾವ ರೀತಿ ನಮ್ಗೆ ಮನ್ಸು ಕೊಟ್ಟು ಅದೇ ತರ ಮಾಡ್ಕೊಂಡು ಹೋದ್ರ ಅಂತ ಹೇಳಿ ಏನೋ ಒಂದು ಆ ದೇವ್ರ ಅನುಗ್ರಹ ಇಷ್ಟ ಆಯ್ತು.
ಅನುಭವ.
ಮತ್ತೆ ಜನರ ತುಂಬಾ ಒಂದು ಸಹಕಾರದಿಂದ ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯ.
ಸ್ನೇಹಿತರೆ, ಈಗ ನಾನು ದ್ವಾರದ ನಿರ್ಮಾಣ ಹಾಗೆ ದೇವಸ್ಥಾನದಲ್ಲಿ ದೀಪದ ಅಲಂಕಾರ ಇದೆಲ್ಲದರ ಬಗ್ಗೆನೂ ಒಂದಷ್ಟು ಮಾಹಿತಿಯನ್ನ ನಿಮ್ಗೆ ನೀಡುವಂತ ಪ್ರಯತ್ನವನ್ನು ಮಾಡಿದ್ದೀನಿ. ಖಂಡಿತವಾಗಿಯೂ ನಾಡ್ದು ಅಂದ್ರೆ 10ನೇ ತಾರೀಕು ವೈಕುಂಠ ಏಕಾದಶಿಯ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಬನ್ನಿ ಮತ್ತು ಈ ದೇವಸ್ಥಾನದಲ್ಲಿ ಆ ಪವಿತ್ರ ದಿನ ಶ್ರೀ ಸ್ವಾಮಿಯ ದರ್ಶನವನ್ನ ಮಾಡಿ ಪುನೀತರಾಗಿ ಅಂತ ಹೇಳ್ತಾ ನಾನು ಕೂಡ ಬರ್ತೀನಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.